Power star Puneeth Rajkumar ಹುಟ್ಟುಹಬ್ಬ ಇದೇ ತಿಂಗಳು ಮಾರ್ಚ್ 17, ನೀವೆಲ್ಲ ಬಲ್ರಿ. ಆದ್ರೆ ಅದರಲ್ಲಿ ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಮಾರ್ಚ್ 16ರಂದು ಯುವರತ್ನ ಚಿತ್ರದ ಮತ್ತೊಂದು ಟೀಸರ್ ಬಿಡುಗಡೆ ಆಗ್ತಿದೆ. ಸಾಮಾನ್ಯವಾಗಿ ಅಭಿಮಾನಿಗಳಿಗೆ ಆಸೆ ಇರುತ್ತೆ, ತಮ್ಮ ಹೀರೋ ನಟಿಸ್ತಾ ಇರುವಂತಹ ಹೊಸ ಚಿತ್ರದ ಡೈಲಾಗ್ ಕೇಳಬೇಕು, ನಮ್ಮ ಅಣ್ಣನ ಸಿನಿಮಾದ ಡೈಲಾಗ್ ಹೆಂಗಿದೆ ನೋಡು ಎಂದು ಅಭಿಮಾನದಿಂದ ಬೀಗಲು ಖುಷಿ ಪಡಲು. ಒಂದು ಡೈಲಾಗ್ ಸಾಕು ಅವರನ್ನ ಹುಚ್ಚೆದ್ದು ಕುಣಿಸಲು. ತಮ್ಮ ಸ್ಟಾರ್ ನಟನ ಆ ಡೈಲಾಗ್ ಕೇಳಲು ಮುಗಿ ಬೀಳ್ತಾರೆ. ಆ ದೃಷ್ಟಿಯಿಂದಲೇ ಏನೋ ಈ ಬಾರಿ ಡೈಲಾಗ್ ಟೀಸರ್ ಅನ್ನ ಬಿಡುಗಡೆಯನ್ನ ಮಾಡಲು ಚಿತ್ರತಂಡ ನಿರ್ಧರಿಸಿದೆ. ಹುಟ್ಟುಹಬ್ಬಕ್ಕೆ ಒಂದು ದಿನ ಮುಂಚಿತವಾಗಿ ಈ ಟೀಸರ್ನಲ್ಲಿ ಯುವರತ್ನ ಚಿತ್ರದಲ್ಲಿರುವಂತಹ ಪವರ್ಫುಲ್ ಸಂಭಾಷಣೆಗಳನ್ನೆಲ್ಲ ಒಗ್ಗೂಡಿಸಿ ಈ ಟೀಸರ್ ತಯಾರಾಗ್ತಾ ಇದೆ. ಅಪ್ಪು ಅವರ ಪವರ್ಫುಲ್ ಅಭಿಮಾನಿಗಳಿಗೆ ಈ ಟೀಸರ್ ಅನ್ನ ಅರ್ಪಿಸಲಾಗ್ತಾ ಇದೆ. ಈಗಾಗಲೇ ಚಿತ್ರತಂಡವೆಲ್ಲ ಸೇರಿ ಟೀಸರ್ ಬಿಡುಗಡೆ ಮಾಡಲು ತಯಾರಿಯನ್ನ ಆರಂಭ ಮಾಡಿಕೊಂಡಿದೆ. Yuvaratna cinema ಹೊಂಬಾಳೆ cinema ಲಾಂಛನದ ಅಡಿಯಲ್ಲಿ ನಿರ್ಮಾಣವಾಗ್ತಾ ಇದ್ದು, puneeth ಅವರ ಬ್ಯಾನರ್ ಸಹ ಸಹಭಾಗಿತ್ವವನ್ನು ಹೊಂದಿದೆ. ಹಾಡುಗಳ ಚಿತ್ರೀಕರಣವಷ್ಟೇ ಬಾಕಿ ಇರುವ ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆಯನ್ನ SS Thomas ಮಾಡಿದ್ದಾರೆ. ನಿರ್ದೇಶನ, ಕತೆ, ಚಿತ್ರಕಥೆಯನ್ನ ಸಂತೋಷ್ ಆನಂದ್ರಾಮ್ ಮಾಡಿದ್ದು, puneeth rajkumar ಅವರಿಗೆ ನಾಯಕಿಯಾಗಿ ಸಾಯೇಶ ನಟಿಸಿದ್ದಾರೆ. ಪ್ರಕಾಶ್ ರೈ, ಡಾಲಿ ಧನಂಜಯ್, ದಿಗಂತ್, ಸೋನುಗೌಡ ಪ್ರಮುಖ ತಾರಾಗಣದಲ್ಲಿದ್ದಾರೆ. ಏಪ್ರಿಲ್ 3ರಂದು ಈ ಚಿತ್ರ ಬಿಡುಗಡೆಯಾಗಲಿದೆ. ಮತ್ತಷ್ಟು cinema ಸುದ್ದಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಆಗಿ filmy nota.